Hello friends, ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Cook with Karnataka couples. ಇವತ್ತಿನ ರೆಸಿಪಿ ವೈಟ್ ಚಿಕನ್ ಪಲಾವ್. ತುಂಬ ಈಸಿ. ಬಿರಿಯಾನಿ ತಿಂದು ಬೋರಾಗಿದ್ದರೆ ನೀವು ಒಂದು ಸಲ ಈ ರೀತಿ ಟ್ರೈ ಮಾಡಿ. ಹಾಗಾದರೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಫಸ್ಟ್ ನಾನು ನಾನಿಲ್ಲಿ ಒಂದು ಕುಕ್ಕರ್ ತಗೊಂಡಿದ್ದೀನಿ ನೋಡಿ. ಈ ಥರ ಗ್ಯಾಸ್ ಮೇಲೆ ಇಟ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ಕುಕ್ಕರ್ ಸ್ವಲ್ಪ ಬಿಸಿ ಆದ ಬಿಸಿ ಆದಮೇಲೆ ಐದರಿಂದ ಒಂದು ಆರು ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಫುಲ್ಲು ತುಂಬ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಆಯಿಲು. ಅರ್ಧ ಕೆ ಜಿ ಚಿಕನ್ ಮತ್ತು ಅರ್ಧ ಕೆ ಜಿ ಅಕ್ಕಿ, ಟೋಟಲ್ ಸೇರಿ ಒಂದು ಕೆ ಜಿ ಆಗುತ್ತೆ. ಅಷ್ಟು ನಾನು ರೆಸಿಪಿ ಮಾಡ್ಕೋತಿರೋದು. ನೆಕ್ಸ್ಟ್ ಆಯಿಲ್ ಬಿಸಿ ಆದಮೇಲೆ ಎರಡು ಬಿರಿಯಾನಿ ಎಲೆ ನೋಡಿ, ಈ ಥರ ಎರಡು ಮೊಗ್ಗು, ಎರಡು ಲವ್ ಚಕ್ಕೆ ಹಾಕ್ಕೋತಿದ್ದೀನಿ. ಸ್ವಲ್ಪ ದೊಡ್ಡದಾಗಿ ಆಗಿ ಇಟ್ಕೊಂಡಿದ್ದೀನಿ. ಎರಡು ಲವಂಗ ಮತ್ತು ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಸೌಟಲ್ಲಿ ತಿರುಗಿಸ್ಕೊಂಡು ಜಾಸ್ತಿ ಗೋಲ್ಡನ್ ಬ್ರೌನ್ ಮಾಡ್ಕೋಬೇಡಿ ಮಸಾಲೆ, ಇದು ವೈಟ್ ಪಲಾವ್ ಅಲ್ವಾ, ಅದಕ್ಕೆ ಸ್ವಲ್ಪ ಬಿಸಿ ಆದರೆ ಸಾಕು, ಅದ್ರ ಫ್ಲೇವರ್ ಬಿಟ್ಟರೆ ಸಾಕು, ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೋಡಿ ಆಗಿದೆ. ನೆಕ್ಸ್ಟ್ ನಾನು ಏನು ಏನು ಮಾಡಿದ್ದೀನಿ ಅಂದರೆ ಒಂದು ನಾಲ್ಕು ದಪ್ಪ ದಪ್ಪದಿರೋ ಈರುಳ್ಳಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈ ಸೈಜಲ್ಲಿ ಉದ್ದುದ್ದಕ್ಕೆ ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಫುಲ್ ಹಾಕ್ಕೊಂಡಿದ್ದೀನಿ ನೋಡಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ತಿರುಗಿಸ್ಕೋಬೇಕು ಸೌಟಿಂದ. ಜಾಸ್ತಿ ಇದು ಸಹ ನಾವು ಗೋಲ್ಡನ್ ಬ್ರೌನ್ ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಈರುಳ್ಳಿ ಸಾಫ್ಟ್ ಆಗುತ್ತಲ್ಲ ಅಷ್ಟುವರೆಗೆ ಮಾತ್ರ ಫ್ರೈ ಮಾಡ್ಕೋಬೇಕು. ಫಸ್ಟೇ ಹೇಳ್ತಿದ್ದೀನಿ, ಜಾಸ್ತಿ ಗೋಲ್ಡನ್ ಬ್ರೌನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೋಡಿ ಸಾಫ್ಟ್ ಆದರೆ ಸಾಕು. ನಾನು ಈರುಳ್ಳಿನ ಗೋಲ್ಡನ್ ಬ್ರೌನ್ ಮಾಡ್ಕೊಂಡಿಲ್ಲ, ಸಾಫ್ಟ್ ಮಾಡ್ಕೊಂಡಿದ್ದೀನಿ. ಸಾಫ್ಟ್ ಮಾಡ್ಕೊಂಡು ನೆಕ್ಸ್ಟ್ ಅದಕ್ಕೆ ನಾನು ನೋಡಿ ನೆಕ್ಸ್ಟ್ ಅದಕ್ಕೆ ಮೂರು ಆರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮುಂದ್ಗಡೆ ತೊಟ್ಟು ಮುರಿದು ಮೆಣಸಿನ್ಕಾಯ್ದು ಈ ಥರ ಆರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದು ಸಹ ಸ್ವಲ್ಪ ಫ್ರೈ ಮಾಡ್ಕೊ ಮಾಡ್ಕೋತೀನಿ ಆಯಿಲ್ ಒಳಗಡೆ. ಜಾಸ್ತಿ ಏನು ಮಾಡ್ಕೊಳಕ್ಕೆ ಹೋಗೋಲ್ಲ, ಸ್ವಲ್ಪನೇ ಸ್ವಲ್ಪ ಹಸಿ ಸ್ಮೆಲ್, ಮೆಣಸಿನ್ಕಾಯಲ್ಲೂ ಸಹ ಹಸಿ ಸ್ಮೆಲ್ ಇರುತ್ತೆ ಅಲ್ವಾ, ಅದು ಸ್ವಲ್ಪ ಹೋಗಿ ಹೋಗುವವರೆಗೂ ಫ್ರೈ ಮಾಡ್ಕೋತೀನಿ. ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಸೌಟಲ್ಲಿ ಈ ಥರನೇ ತಿರುಗಿಸ್ಕೊಂಡು ನೋಡಿ ಆಗಿದೆ. ಆಗಿದ್ಮೇಲೆ ನೋಡಿ ಈರುಳ್ಳಿನೂ ಇನ್ನು ಇವಾಗಲೂ ಸಹ ವೈಟ್ ಕಲರೇ ಇದೆ ಈರುಳ್ಳಿ, ಜಾಸ್ತಿ ಸಾಫ್ಟ್ ಆಗಿದೆ ಅಷ್ಟೇ, ಜಾಸ್ತಿ ಗೋಲ್ಡನ್ ಬ್ರೌನ್ ಬಂದಿಲ್ಲ. ನೆಕ್ಸ್ಟ್ ಅದಕ್ಕೆ ನಾನು ಒಂದು ಮೂರು ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತೀನಿ. ಈ ಥರ ದೊಡ್ಡ ದೊಡ್ಡ ಸ್ಪೂನ್ ಇಷ್ಟು ನೋಡಿ ಈ ಥರ ತಗೊಂಡಿರೋದು, ಅದರಲ್ಲಿ ತುಂಬ ಜಾಸ್ತಿ ಹಾಕ್ಕೊಂಡಿದ್ದೀನಿ. ತುಂಬಿ ತುಂಬಿ ಮೂರು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತೀನಿ. ಹಾಕ್ಕೊಂಡು ಇದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಸೌಟಲ್ಲಿ ಈ ಥರ ತಿರುಗಿಸ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆವಾಗಲೇ ಫ್ರೆಶ್ ಮಾಡಿ ಅಂಗಡಿದೆಲ್ಲ ತೊಗೊಳಕ್ಕೆ ಹೋಗಬೇಡಿ, ಚೆನ್ನಾಗಾಗಲ್ಲ ಟೇಸ್ಟು. ಫ್ರೆಶ್ ಹಾ ಫ್ರೆಶ್ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಪಲಾವ್. ಯಾವುದೇ ರೆಸಿಪಿ ಮಾಡಬೇಕಾದ್ರೂ ನಾವು ಫ್ರೆಶ್ಶೇ ತಗೋಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರೋದು. ನೆಕ್ಸ್ಟ್ ಇಲ್ಲಿ ಒನ್ ಟೀ ಸ್ಪೂನಷ್ಟು ನಾನು ನಾನು ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾವು ಇದರಲ್ಲಿ ಬೇರೆ ಏನು ಮಸಾಲೆ ತೊಗೊಳ್ಳಲ್ಲ, ಡ್ರೈ ಮಸಾಲೆ, ಅದಕ್ಕೇ ಇದರಲ್ಲೇ ನಾವು ಖಾರ ಮಾಡ್ಕೋಬೇಕು. ನೀವು ಜಾಸ್ತಿ ಬೇಕಾದರೆ ಇದು ಪರ್ಫೆಕ್ಟಾಗಿ ಆಗಿತ್ತು. ಇಷ್ಟು ನಾನು ಮೆಜರ್ಮೆಂಟಲ್ಲಿ ಹೇಳ್ತಿರೋದು, ನೀವು ನಾನು ಕರೆಕ್ಟಾಗಿ ಆಗಿತ್ತು. ಹಾಕ್ಕೊಂಡು ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ ಸೌಟಲ್ಲಿ. ತಿರುಗಿಸ್ಕೊಂಡು ನೆಕ್ಸ್ಟ್ ನಾನು ಕಾಲು ಲೀಟ್ರ್ ಮೊಸರು ಮೊಸರು ತಗೊಂಡು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒನ್ ಫಿಫ್ಟಿ ಎಮ್ ಎಮ್ ಎಲ್ ಅಷ್ಟು ಏನು ಮಾಡಿದ್ದೀನಿ ಅಂದರೆ ಎತ್ತಿಟ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಅದು ಸಹ ನೋಡಿ ಈ ಟೈಮಲ್ಲಿ ಮೊಸರು ಹಾಕ್ಕೋಬೇಕು. ಹಾಕ್ಕೊಂಡ್ರೆ ಮೊಸರು ಒಡೆಯಲ್ಲ, ನೀಟಾಗಿ ಆಗುತ್ತೆ. ಸ್ವಲ್ಪನೂ ನೋಡಿ ಎಲ್ಲ ಮಿಕ್ಸ್ ಆಗೋಯ್ತು ಮೊಸರು. ನೆಕ್ಸ್ಟ್ ಇಲ್ಲಿ ಅವರೆಕಾಯಿ ಹಾಕೋತಿದ್ದೀನಿ. ಇದರಲ್ಲಿ ಅವರೆಕಾಯಿ ಹಾಕಂಗಿಲ್ಲ ಫ್ರೆಂಡ್ಸ್, ಹಾಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಾವು ಕರ್ನಾಟಕದವರಲ್ವ, ಯಾವ ರೆಸಿಪಿಗೂ ಸಹ ನಾವು ಅವರೆಕಾಯಿನ ಬಿಡಲ್ಲ. ಎಲ್ಲ ರೆಸಿಪಿಗೂ ಸಹ ಅವರೆಕಾಯಿ ಬೇಕೇ ಬೇಕು. ತುಂಬ ನಾನಂತೂ ಬಿರಿಯಾನಿಗೂ ಸಹ ಅವರೆಕಾಯಿ ಹಾಕ್ತೀನಿ, ಅಷ್ಟೊಂದು ಇಷ್ಟ ನನಗೆ. ಅವರೆಕಾಯಿ ಹಾಕಿದ್ರೆ ತುಂಬ ಟೇಸ್ಟಿ ಆಗುತ್ತೆ ನೋಡಿ. ಅವರೆಕಾಯಿ ಹಾಕ್ಕೋಬೇಕು, ನಾವು ಕರ್ನಾಟಕದವರಲ್ವ ಫ್ರೆಂಡ್ಸ್, ಎಲ್ಲ ರೆಸಿಪಿಗೂ ಬೇಕೇ ಬೇಕು ಅವರೆಕಾಯಿ. ನೆಕ್ಸ್ಟ್ ಇಲ್ಲಿ ನಾನು ನೋಡಿ ಹಾಕ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಸಹ ಸ್ವಲ್ಪ ಹೊತ್ತು ಹಾಗೆಯೇ ಅವರೆಕಾಯಿ ಸ್ವಲ್ಪ ಬೈ ಬೇಯಬೇಕಲ್ವ, ಸ್ವಲ್ಪ ಆಯಿಲ್ ಒಳಗಡೆನೆ ಹಾಗೆಯೇ ಇದನ್ನು ಕುಕ್ ಮಾಡ್ಕೋತೀನಿ. ಸ್ವಲ್ಪ ಹೊತ್ತು ಕುಕ್ ಮಾಡಿದ್ರೆ ಸಾಕು, ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ ಮಸಾಲೆದು. ಅವರೆಕಾಯಿನೂ ಸಹ ನೀಟಾಗಿ ಸ್ವಲ್ಪ ಬೇಯುತ್ತೆ. ಹಾಕ್ಕೊಂಡು ನೆಕ್ಸ್ಟ್ ನೋಡಿ ಚಿಕನ್ ಹಾಕ್ಕೋತೀನಿ. ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಫ್ರೆಂಡ್ಸ್ ನಾನು ಚಿಕನ್ ಇಲ್ಲಿ ಅದು ಹಾಕ್ಕೊಂಡಿದ್ದೀನಿ. ಚಿಕನ್ದು ಈ ಥರ ದೊಡ್ಡ ದೊಡ್ಡದು ಪೀಸ್ ಇಟ್ಕೊಂಡಿದ್ದೀನಿ, ಸಣ್ಣದು ಪೀಸ್ ಮಾಡಿಸ್ಕೊಂಡಿಲ್ಲ, ದೊಡ್ಡದಿರ್ ದೊಡ್ಡದನ್ನೇ ಹಾಕ್ಕೊಳ್ಳಿ, ಪೀಸು ಚೆನ್ನಾಗಿರುತ್ತೆ ನೋಡಿ. ಹಾಕ್ಕೊಂಡು ನೀಟಾಗಿ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಸಹ ಮಿಕ್ಸ್ ಮಾಡ್ಕೋತೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಇದು ಇದಕ್ಕೆ ನೋಡಿ ಏನು ಹಾಕ್ಕೊಂಡಿಲ್ಲ. ಅದಕ್ಕೆ ಚಿಕನ್ ತೊಳಿಬೇಕಾದ್ರೆ ಫಸ್ಟೇ ಏನು ಮಾಡಬೇಕು ಗೊತ್ತಾ ನೀವು, ಚಿಕನ್ ತೊಳಿಬೇಕಾದ್ರೆ ಅರಿಶಿನ ಅರಿಶಿನ ಪೌಡರ್ ಮತ್ತು ಸ್ವಲ್ಪ ವಿನೆಗರ್ ಹಾಕಿ ನೀಟಾಗಿ ಒನ್ ಟೂ ಮಿನಿಟ್ಸ್ ಹಾಗೇ ಇಟ್ಟು ನೀಟಾಗಿ ತೊಳ್ಕೊಬೇಕು. ಆವಾಗ ಇದರಲ್ಲಿ ಸ್ಮೆಲ್ ಬರಲ್ಲ ಚಿಕನಲ್ಲಿ. ನೆಕ್ಸ್ಟ್ ನಾನು ಇಲ್ಲಿ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಫಸ್ಟ್ ಇಲ್ಲಿ ಇಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಅಕ್ಕಿ ಅಕ್ಕಿನ ಹಾಕಬೇಕಾದ್ರೆ ನೋಡ್ಕೊಂಡು ಮತ್ತೆ ಸಾಲ್ಟ್ ಹಾಕ್ಕೋತೀನಿ. ಇದು ಚಿಕನಿಗೆ ಮಾತ್ರ ಹಾಕ್ಕೊಂಡಿರೋದು ನೋಡಿ. ಹಾಕ್ಕೊಂಡು ಚೆನ್ನಾಗಿ ಇದು ಸಹ ಸೌಟಲ್ಲಿ ತಿರುಗಿಸ್ಕೊಂಡು ನೀಟಾಗಿ ಸ್ವಲ್ಪ ಹೊತ್ತು ಇದ್ರ ಹಸಿ ಸ್ಮೆಲ್ ಹೋಗುವವರೆಗೂ ಕುಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನಾನು ಪುದೀನ ಮತ್ತು ಸಾಂಬಾರು ಸೊಪ್ಪು ಈ ಥರ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ಪುದೀನನು ಸಾಂಬಾರು ಸೊಪ್ಪು ಸಹ ಎರಡೂ. ಮತ್ತೆ ಮಿಕ್ಸ್ ಮಾಡ್ಕೊತೀನಿ ಇದ್ರ ಜೊತೆ.
ನಾನಿದು ಕುಕ್ಕರಲ್ಲಿ ಮಾಡ್ಕೋತಿರೋದು. ನಿಮ್ಮ ಕುಕ್ಕರಲ್ಲಿ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ, ವಿಷಲ್ ಏನು ತಗೋಬೇಡಿ. ನಾನು ನೆಕ್ಸ್ಟ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಈ ಥರ ಚೆನ್ನಾಗಿ ಆಯಿಲ್ ಬಿಡೋವರೆಗೂ ಚೆನ್ನಾಗಿ ಈ ಥರ ಚಿಕನ್ನ ಕುಕ್ ಮಾಡ್ಕೋಬೇಕು. ನೀರು ಹಾಕ್ದೇನೆ ಸ್ವಲ್ಪನೂ ಚಿಕನ್ ಒಳಗಡೆನೆ ನೀರು ಬಿಡುತ್ತೆ, ಅದಕ್ಕೆ ನೀವು ನಾವು ನೀರು ಹಾಕ್ಕೊಳ್ಳೋಕೆ ಹೋಗಬಾರ್ದು. ಹಾಗೇನೆ ಚೆನ್ನಾಗಿ ಕುಕ್ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ದೊಡ್ಡದಾಗಿರೋ ಎರಡು ಟಮಾಟೊ ಹಣ್ಣನ್ನ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೋತಿದ್ದೀನಿ. ಹಾಕ್ಕೊಂಡು ಇದು ಸಹ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಚಿಕನ್ ಒಳಗಡೆನೆ ಕುಕ್ ಆಗೋಕ್ಕೆ ಬಿಡಬೇಕು. ಆವಾಗ ಚೆನ್ನಾಗಿ ಟಮಾಟೆ ಹಣ್ಣು ಒಳಗಡೆ ಎಲ್ಲ ಮಸಾಲೆ ಎಲ್ಲ ಹಿಡ್ದು ಚಿಕನ್ನಿಗೂ ಸ್ವಲ್ಪ ಇದು ಟೇಸ್ಟ್ ಬರುತ್ತೆ ಟಮಾಟೆ ಹಣ್ಣು. ಅದು ಟಮಾಟೆ ಹಣ್ಣು ಸಹ ಇದರೊಳಗಡೆ ಕುಕ್ ಆಗೋಕ್ಕೆ ಹಾಗೇನೆ ಬಿಟ್ಟಿದೆ ನೋಡಿ. ಈ ಥರ ಆಯಿಲೆಲ್ಲ ಮೇಲ್ಗಡೆ ಬಂದಮೇಲೆ ನೆಕ್ಸ್ಟ್ ನಾವೇನು ಮಾಡಬೇಕಂದ್ರೆ ಮೂರು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ನಾನು. ಎರಡು ಪಾವು ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ ನೀರಷ್ಟು ನೀರಷ್ಟೇನು ಚಿಕನ್ನೇ ಬಿಡುತ್ತೆ ನೀರು, ಒಂದು ಗ್ಲಾಸ್ ಅಷ್ಟು ನೀರನ್ನ. ಅದಕ್ಕೆ ನಾವು ಮೂರು ಗ್ಲಾಸ್ ನೀರು ಹಾಕ್ಕೋಬೇಕು ಸಾಕು. ಬಿಡಿ ಬಿಡಿಯಾಗಿ ಚೆನ್ನಾಗಾಗುತ್ತೆ ಅಷ್ಟು ಹಾಕ್ಕೊಂಡ್ರೆ. ಚಿಕನ್ನೇ ಸಹ ನೀರು ಬಿಡುತ್ತಲ್ವ ಜಾಸ್ತಿ, ಅದಕ್ಕೆ. ನೆಕ್ಸ್ಟ್ ಇದು ಕುದಿ ಬರೋವರೆಗೂ ಚೆನ್ನಾಗಿ ಒಂದು ಸಲ ಉಪ್ಪು ಖಾರ ನೋಡ್ಕೊಳ್ಳಿ ಇವಾಗ ಹೇಗಾಗಿದೆ ಅಂತ. ಖಾರ ಖಾರ ಏನು ಮಾಡೋಕ್ಕಾಗಲ್ಲ, ಖಾರ ಕರೆಕ್ಟಾಗಿದೆ, ಅದಕ್ಕೆ ಏನು ಹಾಕ್ಕೊಳ್ಳೋಕೆ ಹೋಗಬಾರ್ದು ನಾವು. ನೆಕ್ಸ್ಟ್ ವೈಟ್ ಪಲಾವ್ ಅಲ್ವಾ, ಅದಕ್ಕೆ ಕಲರ್ ಬಂದ್ಬಿಡುತ್ತೆ ಇಲ್ಲಾಂದರೆ. ಅದಕ್ಕೆ ನೋಡಿ ನಾನು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ನಾನು ಹೇಳಿದ್ದೆ ಅಲ್ವಾ ಆವಾಗಲೇ, ಬರೀ ಚಿಕನ್ನಿಗೆ ಮಾತ್ರ ನಾನು ಉಪ್ಪು ಹಾಕ್ಕೋತಿರೋದು, ಅಕ್ಕಿ ಉಪ್ಪು ಆಮೇಲೆ ಹಾಕ್ತೀನಿ ಅಂತ. ಉಪ್ಪು ಹಾಕ್ಕೊಂಡೆ ನಾನು ಒಂದು ಸ್ಪೂನ್ ಮತ್ತೆ ಹಾಕ್ಕೊಂಡು ಈ ಥರ ಕುದಿ ಬರಬೇಕಾದ್ರೆ ಏನು ಮಾಡಬೇಕು ನೋಡಿ, ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೊಂಡು ಈ ಥರ ಚೆನ್ನಾಗಿ ಕುದಿ ಬರಬೇಕಾದ್ರೆ ನಾನು ಫಸ್ಟೇ ಎರಡು ಪಾವು ಅಕ್ಕಿನ ಏನು ಮಾಡ್ಕೊಂಡಿದ್ರೆ ಮಾಡ್ಕೊಂಡಿದ್ದೆ ಅಂದರೆ ನೆನ್ ನೆನೆಯಕ್ಕಿಟ್ಟಿದ್ದೆ ನೋಡಿ. ಈ ಥರ ಕೋಲಮ್ ರೈಸ್ ಇದು ಬಾಸ್ಮತಿ ರೈಸಲ್ಲೂ ಮಾಡ್ಕೋಬೋದು, ತುಂಬ ಟೇಸ್ಟಿ ಆಗುತ್ತೆ. ನೆನೆಸಿಟ್ಕೊಂಡಿದ್ದೆ ಒನ್ ಅವರು. ನಿಮ್ಗೆ ಟೈಮ್ ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಬೇಕಾದರೂ ನೆನೆಸ್ಕೊಳ್ಳಿ, ಏನೂ ಇಲ್ಲ, ಬಟ್ ನೆನೆಸಿಟ್ಕೊಳ್ಳಿ, ಚೆನ್ನಾಗಾಗುತ್ತೆ. ಅಕ್ಕಿ ಎಲ್ಲ ಉದ್ದುದ್ದಕ್ಕೆ ಬರುತ್ತೆ. ಅದಕ್ಕೆ ನೋಡಿ ಹಾಕ್ಕೋತಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ಚೆನ್ನಾಗಿ, ಫುಲ್ ಹಾಕ್ಕೊಂಡು ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮಿಕ್ಸ್ ಮಾಡ್ಕೊಂಡು ಒಂದು ಪ್ಲೇಟ ನಾನು ಈಗ ಏನು ಮಾಡ್ತೀನಿ ಅಂದರೆ ಅದ್ರ ಮೇಲ್ಗಡೆ ಸ್ವಲ್ಪ ಹಾಗೇ ಒಂದು ಪ್ಲೇಟ್ ಹಾಗೇ ಇಡ್ತೀನಿ, ಸ್ವಲ್ಪ ಹಾಗೇ ಕುಕ್ ಮಾಡ್ಕೋಬೇಕು. ಇನ್ನೊಂದ್ಸಲ ನಾನು ನೋಡಿಕೊಂಡು ಇಲ್ಲಿ ಉಪ್ಪು ಸರಿಯಾಗಿದೆಯಾ ಅಂತ, ಉಪ್ಪು ಸರಿಯಾಗಿ ಆಗಿತ್ತು. ಅದಕ್ಕೆ ನೆಕ್ಸ್ಟ್ ಮತ್ತೆ ಒಂದು ಸಲ ತಿರುಗಿಸ್ಕೊಂಡಿದ್ದಾರ ಇದ್ರ ಮೇಲೆ ಮುಚ್ಚಳ ಮುಚ್ತೀನಿ. ಪ್ಲೇಟ ಪ್ಲೇಟ್ ಮುಚ್ಚಿ ಹಾಗೇ ಒಂದು ಫೈವ್ ಮಿನಿಟ್ಸ್ ಕುಕ್ ಮಾಡ್ಕೋಬೇಕು ಹಾಗೇ. ನೋಡಿ ಈ ಥರ ಬಾಯ್ಲಿಂಗ್ ಬಾಯ್ಲ್ ಬರುತ್ತೆ ಚೆನ್ನಾಗಿ. ಬಾಯ್ಲ್ ಬಂದಮೇಲೆ ಮತ್ತೆ ತಿರುಗಿಸ್ಕೋಬೇಕು. ಅವರೆಕಾಯಿನೂ ಸಹ ಏನು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ, ಇದರಲ್ಲೇ ಚೆನ್ನಾಗಿ ಬೆಂದಿರುತ್ತೆ.
ನೋಡಿ, ನೆಕ್ಸ್ಟ್ ಈ ಥರ ನಾನು ಅಕ್ಕಿ ನೋಡಿ ಇಷ್ಟಿಷ್ಟು ಉದ್ದಕ್ಕೆ ಕಾಣಿಸುತ್ತೆ. ಬಾಸ್ಮತಿ ರೈಸ್ ಹಾಕ್ಕೊಂಡಿಲ್ಲ ಅಂದರೆ ಏನಿಲ್ಲ, ನಾರ್ಮಲ್ ರೈಸೇ, ಕೋಲಮ್ ರೈಸೇ ತಗೊಳ್ಳಿ. ಮತ್ತೆ ಒಂದು ಟೂ ಮಿನಿಟ್ಸ್ ಹಾಗೆ ನಾನು ಕುಕ್ ಮಾಡಿಕೊಂಡೆ, ಪ್ಲೇಟ್ ಮುಚ್ಚಿ. ಅಷ್ಟಾಗಿತ್ತಲ್ವ, ಹಾಗೆಯೇ ಕುಕ್ ಮಾಡ್ಕೊಂಡು ಮತ್ತೆ ನೋಡಿ ಸ್ವಲ್ಪ ನೀರೆಲ್ಲ ಇದರಲ್ಲಿ ಕಡಿಮೆ ಆಗಬೇಕು. ತುಂಬ ಈಸಿ ಆಗುತ್ತೆ ಫ್ರೆಂಡ್ಸ್, ಈ ಥರ ಮಾಡ್ಕೊಳ್ಳಿ. ಪಾತ್ರೆಯಲ್ಲಿ ಮಾಡ್ಕೊ ಮಾಡ್ಕೊಳ್ಳೋಕ್ಕಿಂತ ಬೆಸ್ಟ್ ಈ ಥರ ಕುಕ್ಕರಲ್ಲೇ ಮಾಡಿಕೊಂಡ್ರೆ ಕುಕ್ಕರ್ ಕುಕ್ಕರ್ ತಳ ಸಹ ಗಟ್ಟಿಯಾಗಿರುತ್ತೆ, ಬೇಗ ಸೀದೋಗಲ್ಲ. ಅದಕ್ಕೆ ಈ ಥರ ಮತ್ತೆ ಏನು ಮಾಡಬೇಕಂದ್ರೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು. ಕಡಿಮೆ ಆಗಿದೆ ಅಲ್ವಾ ನೀರೆಲ್ಲ, ಸಾಕು. ಈ ಥರ ಮಿಕ್ಸ್ ಆಗಿದ್ರೆ ಮಸಾಲೆ ಎಲ್ಲ ಒಂದೇ ಕಡೆ ಆಗಲ್ಲ, ಎಲ್ಲ ಕಡೆಯೂ ಹಿಡ್ದಿರುತ್ತೆ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಂಡು ನಾನು ವಿಷಲ್ ತಗೊಳ್ಳಲ್ಲ, ಹಾಗೆಯೇ ಟೆನ್ ಮಿನಿಟ್ಸು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಕುಕ್ ಮಾಡ್ಕೋತೀನಿ. ವಿಷಲ್ ಏನು ತಗೊಂಡಿಲ್ಲ. ನೋಡಿ, ಟೆನ್ ಟೆನ್ ಮಿನಿಟ್ಸ್ ಆಗಿದೆ, ನೀಟಾಗಿ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಅಂತ ನೀವೇ ನೋಡಿ. ಬಿಡಿ ಬಿಡಿಯಾಗಿ ತುಂಬ ನೀಟಾಗಿ ಬರುತ್ತೆ. ನಾನು ಹೇಳೋ ರೀತೀಲಿ ಪರ್ಫೆಕ್ಟಾಗಿ ಹಾಗೆ ಆ ಮೆಜರ್ಮೆಂಟಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಏನು ನಾವು ಬಾಸ್ಮತಿ ರೈಸೇ ಆಗಬೇಕಂತ ಏನಿಲ್ಲ, ಇದರಲ್ಲೂ ಚೆನ್ನಾಗಿ ಬರುತ್ತೆ ನೋಡಿ. ಕುಕ್ಕರ್ ಪಾತ್ರೆಯಲ್ಲಿ ಮಾಡ್ಕೊಳ್ಳೋ ಬದಲು ಈ ಥರ ಮಾಡ್ಕೊಳ್ಳಿ, ಈಸಿನೂ ಆಗುತ್ತೆ. ನೋಡಿ, ಒಂದು ಪ್ಲೇಟಲ್ಲಿ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ನೀವು ಬಿರಿಯಾನಿ ತಿಂದು ತಿಂದು ಬೇಜಾರಾಗಿ ಬೇಜಾರಾಗಿದೆ ಅಂದರೆ ಈ ಈ ರೆಸಿಪಿ ಒಂದು ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿದೆ. ಹಾಗೆಯೇ ಇದೇ ಥರ ಯುನೀಕ್ ಯುನೀಕ್ ರೆಸಿಪಿ ನೋಡೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಂಡು ಆಲ್ ಅಂತ ಒತ್ತಿ, ನಿಮಗೇ ಫಸ್ಟು ನೋಟಿಫಿಕೇಷನ್ ಸಿಗುತ್ತೆ. Thanks for watching my videos.